ನಮಸ್ಕಾರ ಸ್ನೇಹಿತರೆ ನಾನು ಆರ್ಟಿಸ್ಟ್ ಕೃಷ್ಣ ನಾಯಕ್ ಇಲ್ಲಿ ಆಗ್ತಾ ಇರೋ ನೀವು ನೋಡಿ ಇಡೀ ಕರ್ನಾಟಕ ಮತ್ತು ದೌರ್ಜನ್ಯ ನನಗೆ ಯಾವುದೇ ಒಂದು ವಿತ್ ಡಾಕ್ಯುಮೆಂಟ್ಸ್ ಕೊಡ್ದೇನೆ ಒಂದು ವಿತ್ ಡಾಕ್ಯುಮೆಂಟ್ಸ್ ಕೊಡ್ದೇನೆ ನನ್ನ ಎಲ್ಲ ನಾನು ಮಾಡಿರುವಂಥ ಎಲ್ಲ ವಸ್ತುಗಳನ್ನು ಇಲ್ಲಿಂದ ಹೋಗ್ತಾ ಇದ್ದಾರೆ ಅದು ನಮ್ಮ ಲೋಕಲ್ ಇನ್ಸ್ಪೆಕ್ಟ್ರು ನಮಗೆ ರಕ್ಷಣೆ ಕೊಡಬೇಕಾದರು ಅವ್ರು ಮುಂದಾಡುತ್ತಿದ್ದಲ್ಲಿ ಉದಯ ಮುನಿಹಾಲ ಅವ್ರನ್ನ ಕರ್ಕೊಬಂದು ಅವ್ರನ್ನ ಬಿಟ್ಟು ಅವರೆಲ್ಲ ನನಗೆ ಧಮಕಿ ಹಾಕಿ ನಮ್ಗೆ ರೋಪ ಹಾಕಿ ನಿನ್ನ ಮೇಲೆ ಆ ಥರ ಮಾಡ್ತೀವಿ ಈ ಥರ ಮಾಡ್ತೀವಂತ ಎಲ್ಲ ವರ್ಕ್ಗಳನ್ನು ಮಹಜರ್ ಮಾಡಿ ಅಮಾನತ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ ಸ್ನೇಹಿತರು ಎಷ್ಟು ಸಾಮಾನ್ಯ ಜನ ಬಡ ಕಾಲ ಆಯ್ದವನ್ನ ಹೊಟ್ಟೆ ಮೇಲೆ ಎಷ್ಟು ಕಾಲಿಡ್ತಾ ಇದ್ದಾರೆ ಅಂದರೆ ಇವತ್ತು ನಮ್ಮ ಪೊಲೀಸ್ ಇಲಾಖೆನೇ ಸಾಕ್ಷಿ ನಾನು ಕೋರ್ಟಲ್ಲಿ ಮಾತ್ರ ಕೋರ್ಟಲ್ಲಿ ಇದೆ ಸ್ನೇಹಿತರೆ ಇದು ಆದರೂ ಇವತ್ತೆಲ್ಲ ಮಹಜರ್ ಮಾಡ್ತೀನಿ ಅಂತ ಬಂದು ನನ್ನ ಹತ್ರ ಕಾರ್ಕಳ ಸ್ಟೇಷನ್ ಎರಡು ದಿವಸಕ್ಕೆ ಹೂಸ್ಕೊಂಡು ಒಂದು ಸಿ ಸಿ ಕ್ಯಾಮೆರಾ ಏನಿಲ್ಲ ನನಗೆ ಮಾನಸಿಕ ಹಿಂಸೆ ಕೊಟ್ಟು ನನ್ನ ಹತ್ರ ಇಲ್ದಿಲ್ದಿಲ್ಲ ಬರೆಸ್ಕೊಂಡು ಸ್ಟೇಷನ್ ಒಂದು ಎನ್ಕ್ವೈರಿ ಮಾಡಬೇಕು ಅಂದರೆ ಒಬ್ಬ ವ್ಯಕ್ತಿನ ಎನ್ಕ್ವೈ ಎರಡು ದಿವಸ ಎನ್ಕ್ವೈರಿ ಅಂದರೆ ಅಂದ್ರೆ ಸಿ ಸಿ ಕ್ಯಾಮೆರಾ ಇಟ್ಕೊಂಡು ಎನ್ಕ್ವೈರಿ ಮಾಡಬೇಕು ಇವ್ರು ಸ್ಟೇಷನ್ ಅಲ್ಲಿ ಯಾವುದೇ ಒಂದು ನನ್ನ ಕ್ಯಾಮರಾ ಇಲ್ಲದೇನೆ ನನ್ನ ಹತ್ರ ಇಲ್ಲ ಸಲ್ಲದನ್ನೆಲ್ಲ ಹೇಳಿಸಿ ಬರೆಸಿ ನನಗೆ ಮಾನಸಿಕ ಹಿಂಸೆ ಕೊಟ್ಟು ಇವತ್ತು ಕಾರ್ಕಳದಿಂದ ಇಲ್ಲ ಬಂದು ಇದನ್ನೆಲ್ಲ ತಗೊಂಡೋಗ್ಲಿಕ್ಕೆ ಬಂದಿದ್ದಾರೆ ಒಬ್ಬ ಸಾಮಾನ್ಯ ಕಲಾವಿದನ ಇಷ್ಟೊಂದು ಹಿಂಸೆ ಕೊಟ್ಟು ಇವ್ರು ಇದು ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನು ಸಾಮಾನ್ಯ ಜನಕ್ಕೆ ಏನಾದ್ರೂ ರಕ್ಷಣೆ ಇದೆಯಾ ದಯಮಾಡಿ ನೀ ಆದಷ್ಟು ಈ ವಿಡಿಯೋವನ್ನು ಉದಯ ಮುನೆಯಲ್ಲಿ ಇಲ್ಲಿ ಬಂದಿಗೆ ಹೋಗಿರ್ತೇನೆ ಕಾಂಗ್ರೆಸ್ ಅವ್ರು ಮತ್ತೆ ಮುಸ್ಲಿಮರನ್ನು ಕರೆಸಿದ್ದಾರೆ ಈ ವಿಗ್ರಹಗಳನ್ನು ಎತ್ತಲಿಕ್ಕೆ ಮುಸ್ಲಿಮರೆಲ್ಲ ಕರೆಸಿ ಇದನ್ನ ಮಾಡ್ತಾ ಇದ್ದಾರೆ ನನಗೆ ಯಾವುದೇ ಒಂದು ವಾರೆಂಟ್ ಕೊಟ್ಟಿಲ್ಲ ಒಂದು ವಿತ್ತು ಒಂದು ಪ್ರೂಫ್ ಕೊಟ್ಟಿಲ್ಲ ಒಂದೇ ಒಂದು ಪ್ರೂಫ್ ಕೊಡ್ದ ಪರಿ ಇಲ್ಲಿಂದ ವರ್ಕ್ ಎತ್ಕೊಂಡು ಹೋಗ್ತಾ ಇದ್ದಾರೆ ನಾನು ಲಕ್ಷಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರು ವರ್ಕನ್ನು ನಾನು ಹೇಳ್ತಾ ಇದ್ದೀನಿ ನಿಮಗೆ ಪ್ರೂಫ್ ಬೇಕಾದ್ರೆ ಅದನ್ನ ಸ್ಯಾಂಪಲ್ ಒಂದೊಂದು ಪೀಸ್ ಹೋಗಿ ಒಂದೊಂದು ಪೀಸ್ ಎತ್ಕೊಂಡೋಗಿ ಸ್ಯಾಂಪಲ್ ತಗೊಂಡು ಹೋಗಿ ಅದನ್ನ ಕೇಳ್ತಾ ಇಲ್ಲ ಅವ್ರಿಗೆ ಪೂರ್ತಿ ವರ್ಕ್ ಬೇಕಂತೆ ಹಾಗಾಗಿ ದಯವಿಟ್ಟು ಸ್ನೇಹಿತರೆ ಸಾಕಷ್ಟು ನೀವು ಜನ ಎಲ್ಲೆಲ್ಲಿ ಇದ್ದೀರಲ್ಲ ಅಷ್ಟು ಜನ ನೀವು ಶೇರ್ ಮಾಡಿ ನಮಗೆ ಪೊಲೀಸರು ರಕ್ಷಣೆ ಕೊಡಬೇಕಾದ್ರೆ ನಮ್ಮ ಸ್ಟೇಷನ್ ಇನ್ಸ್ಪೆಕ್ಟರು ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ನೀವು ಸ್ಟೇಷನ್ ಕಂಪ್ಲೇಂಟ್ ಅಂತ ಹೇಳ್ತಾ ಇದ್ದಾರೆ ಹಾಗಾಗಿ ನಾನು ಕಮಿಷನರ್ ಆಫೀಸ್ ಮುಂದೆ ಹೋಗಿ ಬೆರಳೆ ಕೂತ್ಕೊಂಡು ನಾನು ಕಂಪ್ಲೇಂಟ್ ಮಾಡ್ತೀನಿ ಮಾಡಿಲೀಸ್ ಬಂದಿರೋ ನನ್ ಮೊಬೈಲ್ ಬಿಡಿ ನನ್ ಮೊದಲ